ಹಂಗೆ
ಅವ್ರು ಯಾರ್ರೀ ಬೆಳ್ಳುಳ್ಳಿ ಹಾಕ್ಬಾರ್ದು ಅಂತಂದ್ರೆ ಸಾರು ರುಚಿ ಬರುತ್ತಾ?
ಅದೇನೋ ಹೋಟ್ಲವರು
ಅಲ್ಲ, 1000 ರೂಪಾಯಿ ಆದ್ರೂ ಹಾಕ್ಬೇಕು, 1000 ರೂಪಾಯಿ ಇಲ್ಲ ಅಂದ್ರೂ ಹಾಕ್ಬೇಕಣ್ಣ.
ಅಲ್ವಣ್ಣ?
ಅವನ್ ಯಾರ್ರೀ ಕೇಳಕ್ರಿ? ಅವ್ರು ನಮ್ ಖುಷಿ ಇದೆ, ನಾವ್ ಹಾಕತ್ತೀವಿ. ಬೆಳ್ಳುಳ್ಳಿ ಕಬಾಬ್ ಒನ್ ಮೋರ್ ಒನ್ ಮೋರ್ ಅನ್ಬೇಕು ನೀವು. ಚಟಾಪಟ ಚಟಾಪಟ ಬೆಳ್ಳುಳ್ಳಿ ಕಬಾಬ್.
ನಮಸ್ಕಾರಗಳು, ಗುಡ್ ಮಾರ್ನಿಂಗ್ ಎಲ್ಲ ನಗೋ ಮುಗ್ಧ ಮನಸ್ಸುಗಳಿಗೆ ನಿಮ್ಮ RJ Sunil, RJ Sunil prank calls ಸ್ವಾಗತ ಸುಸ್ವಾಗತ. ಆಯುರ್ಬ್ರಹ್ಮ ವೆಲ್ನೆಸ್ ಬಗ್ಗೆ ನೀವು ತಿಳ್ಕೊಳ್ಳಬೇಕು. ನಿಮ್ಗೆ ಏನಾದರೂ ಆರೋಗ್ಯ ಸಮಸ್ಯೆಗಳಿರುತ್ತೆ, ಗ್ಯಾಸ್ಟ್ರಿಕ್ ಆಗಿರ್ಬೋದು, ಹೊಟ್ಟೆ ನೋವಾಗಿರ್ಬೋದು, ಅಥವಾ ನೀವು ವೆಯ್ಟ್ ಲಾಸ್ ಮಾಡಬೇಕು ಅಂತ ಇರ್ತೀರಾ, ಈ ಥರದೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಬೋದು ಆಯುರ್ಬ್ರಹ್ಮ ವೆಲ್ನೆಸ್ಸಿಂದ. ಡಿಸ್ಕ್ರಿಪ್ಷನ್ ಅವ್ರು ಲಿಂಕ್ ಹಾಕಿರ್ತೀನಿ, ಹೋಗಿ ಅಂತ ಹೇಳ್ತಾ ಒನ್ ಮೋರ್ ಒನ್ ಮೋರ್ ಬೆಳ್ಳುಳ್ಳಿ ಕಬಾಬ್ ಅಂತ ಸಿಕ್ಕಾಪಟ್ಟೆ ಫೇಮಸ್ ಆಗಿರ್ತಕ್ಕಂಥ ನಮ್ಮೆಲ್ಲರ ಪ್ರೀತಿಯ ಚಂದು ಅವ್ರಿಗೆ ನಾನೀಗ ಕಾಲ್ ಮಾಡ್ತಾ ಇದ್ದೀನಿ. ಬನ್ನಿ, ಚಂದು ಅವ್ರಿಗೆ ಇವತ್ತು ಬೆಳ್ಳುಳ್ಳಿ ಕಬಾಬ್ ತಿನ್ಸೋಣ. ಕಮಾನ್.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ.
ಬೆಳ್ಳುಳ್ಳಿ ಕಬಾಬ್ ಮಟನ್ ಕುರ್ಮಾ ಪಾರ್ಸಲ್.
ಹಲೋ
ಅವ್ರು ನೆಕ್ಸ್ಟ್. ಹಲೋ
ಹಲೋ ಚಂದ್ರಣ್ಣ, ನಮಸ್ತೆ ಅಣ್ಣ, ಚೆನ್ನಾಗಿದ್ದೀರಾ?
ಹಾ ಚೆನ್ನಾಗಿದ್ದೀವಿ, ಹೇಳಿ ಅಪ್ಪಾಜಿ.
ಅಪ್ಪಾಜಿ, ನಾನಿಲ್ಲಿ ಚನ್ನಪಟ್ಟಣದಿಂದ ಶಂಕರ ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಹಾ ಹೇಳಿದ.
ನಿಮಗೆ ನಮ್ಮ ಹುಡುಗರು ಯಾರು ಫೋನ್ ಮಾಡಿದ್ರ ಅಪ್ಪಾಜಿ?
ಏನು ವಿಷಯಕ್ಕೆ ಅಪ್ಪಾಜಿ?
ಗೊತ್ತಿಲ್ವ ಮ್ಯಾಟ್ರು?
ಇಲ್ಲ.
ಅಪ್ಪಾಜಿ, ಇಲ್ಲಿ ಏನು ಮಾಡವ್ರೆ ಅಂತಂದರೆ, ಇಲ್ಲಿ ಎಲ್ಲ ಹೋಟ್ಲವ್ರು ಮಾತಾಡ್ಕೊಂಡು ನಿಮಗೆ ವಿಚಾರ ಗೊತ್ತಿರಬೇಕು ಅಂತ ಅನಿಸ್ತದೆ, ಪೇಪರ್ಲು ಎಲ್ಲ ಬತ್ತೈತೆ.
ಹಾ
ಇಲ್ಲಿ ಇತಿಹಾಸದಲ್ಲೇ ಈ ಬೆಳ್ಳುಳ್ಳಿ ರೇಟು 500 ರೂಪಾಯಿ ದಾಟ್ಬಿಟ್ಟೈತಲ್ಲ, ಅದಕ್ಕೆ ಇಲ್ಲಿ ಹೋಟ್ಲವರೆಲ್ಲ ಮಾತಾಡ್ಕೊಂಡು ಏನು ಮಾಡವ್ರೆ, ಬೆಳ್ಳುಳ್ಳಿ ಐಟಮ್ನೆಲ್ಲ ಹೋಟ್ಲಲ್ಲಿ ಇದು ಮಾಡಿಬಿಟ್ಟು ಇಲ್ಲಿ 30% ಡಿಸ್ಕೌಂಟ್ ಕೊಡ್ತಾಯಿದ್ದೀವಿ ಐಟಮ್ಗೆ ಅಂದ್ಬಿಟ್ಟು ಇದು ಮಾಡಿ ನಿಮ್ಮ ಫೋಟೋ ಹಾಕ್ತವ್ರೆ.
ಹಾ ಹಾ ಅದೆಲ್ಲ ತಪ್ಪಲ್ವಾ?
ಅದಕ್ಕೆ ಅಣ್ಣ ನಾನು ನಿಮಗೆ ವಿಚಾರ ತಿಳ್ಸೋಕೆ ಮಾಡಿದ್ದು. ಈಗ ನಾವು ಈಗೆಲ್ಲ ನಮ್ಮದೊಂದು ಒಂದು ಗ್ರೂಪೇ ಐತೆ ಅಣ್ಣ.
ಒಂದು 10 ನಿಮಿಷ ಬಿಟ್ಟು ಮಾಡ್ತೀನಿ, ಫ್ರೀ ಆಗ್ಬಿಟ್ಟು ಈಗಲೇ ಮಾಡ್ತೀನಿ, ಹೊರಗಡೆ ಬಂದು
ಪ್ಲೀಸ್ ಪ್ಲೀಸ್ ಬೇಗ ಮಾಡಿ ಅಣ್ಣ.
ಮಾಡ್ತೀನಿ ಮಾಡ್ತೀನಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ.
ಹೌದು.
ಹಲೋ ಹಲೋ ಚಂದವ್ರೆ,
ಹಾ ಹಾ ಹೇಳಿ ಸರ್.
ಅದು 10 ನಿಮಿಷ ಬಿಟ್ಟು ಮಾಡ್ತೀನಿ ಅಂದರೆ 20 ನಿಮಿಷ ಆಯಿತು, ಮಾಡಲೇ ಇಲ್ಲ.
ನೋಡಿ ಇಲ್ಲ ಸರ್, ಕ್ರೌಡ್ ಇತ್ತು. ಹೇಳಿ ಹೇಳಿ ಬಸ್, ಈಗ ಬಂದೆ.
ಅಯ್ಯೋ, ಇಲ್ಲಿ ನಾನು ಶಂಕರ ಅಂದ್ಬಿಟ್ಟು ಮಾತಾಡೋದು.
ಹಾ ಹೇಳಿ.
ನಾವು ನಿಮ್ಮ ವೀಡಿಯೋಸ್ಗಳೆಲ್ಲ ನೋಡ್ಬಿಟ್ಟು ನಿಜವಾಗ್ಲೂ ನೀವು ಹೇಳ್ಕೊಟ್ಟಂಗೆ ಎಲ್ಲ ನಾವು ಮಾಡಿಬಿಟ್ಟು ತುಂಬ ಎಂಜಾಯ್ ಮಾಡಿದ್ದೀವಿ ಪಾರ್ಟಿಗಳೆಲ್ಲ ಮಾಡ್ಕೊಂಡು.
ಓಕೆ
ಬಟ್ ಈಗ ಹಿಂಗೆ ಮಾಡ್ತಿರೋದು ನಮ್ಗೆ ನಿಜವಾಗ್ಲೂ ಬೇಜಾರು. ಅದುವೇ
ಸರ್, ನನ್ಗೆ ಅದೇನು ಅಂತ ಅರ್ಥ ಆಗ್ಲಿಲ್ಲ ನೀವು ಹೇಳಿದ್ದು.
ಅಂದರೆ ಈಗ ಅಣ್ಣ, ಇತಿಹಾಸದಲ್ಲೇ ಬೆಳ್ಳುಳ್ಳಿ ರೇಟ್ ಈಗ 500 ರೂಪಾಯಿ ದಾಟಿರೋದ್ರಿಂದ ಈಗ ಹೋಟ್ಲವರೆಲ್ಲ ಸೇರಿ ಹಿಂಗೆ ಮಾಡ್ಕೊತಾವ್ರೆ.
ಹೌದು. ಏನಂತ?
ಅಂದರೆ ಬೆಳ್ಳುಳ್ಳಿ ಐಟಮ್ ಯಾವುದೂ ಹಾಕ್ಬಾರ್ದು, ಏನೇನು ಬೆಳ್ಳುಳ್ಳಿ ಸ್ಪೆಷಲ್ ಏನು ಮಾಡಬಾರ್ದು ಹಂಗೆ.
ಅವ್ರು ಯಾರ್ರೀ ಬೆಳ್ಳುಳ್ಳಿ ಹಾಕ್ಬಾರ್ದು ಅಂತಂದ್ರೆ ಸಾರು ರುಚಿ ಬರುತ್ತಾ?
ಅದೇನೋ ಹೋಟ್ಲವರು
ಅಲ್ಲ, 1000 ರೂಪಾಯಿ ಆದ್ರೂ ಹಾಕ್ಬೇಕು, 1000 ರೂಪಾಯಿ ಇಲ್ಲ ಅಂದ್ರೂ ಹಾಕ್ಬೇಕಣ್ಣ.
ಅಲ್ವಣ್ಣ?
ಅವನ್ ಯಾರ್ರೀ ಕೇಳಕ್ರಿ? ಅವ್ರು ನಮ್ ಖುಷಿ ಇದೆ, ನಾವ್ ಹಾಕತ್ತೀವಿ. ತುಪ್ಪ ಹಾಕ್ ಮಾಡ್ತೀವಿ ನೀವು ಬಿರಿಯಾನಿನ.
ಹ್ಞೂ,
ಹೇಳಿ.
ಅದಕ್ಕೆ ನಾವು ಅದನ್ನೆಲ್ಲ ಇದು ಖಂಡಿಸ್ಬಿಟ್ಟು ನಮ್ಮದು ಅಣ್ಣ ಒಂದು ಗ್ರೂಪ್ ಐತೆ, ನೀವು ನಂಬ್ತೀರ ಇಲ್ವಾ?
ಹ್ಮ್.
ಬೆಳ್ಳುಳ್ಳಿ ಕಬಾಬ್ ಬಾಯ್ಸ್ ಅಂದ್ಬಿಟ್ಟೆ ನಾವು ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ.
Okay, thank you, thank you.
ಹ್ಞೂ ಅಣ್ಣ, thank you ಅಣ್ಣ. ಹಾಂ, ನಾವು ಇದನ್ನೆಲ್ಲ ಇದು ಮಾಡಬೇಕು ಇದನ್ನೆಲ್ಲ, ಯಾಕಂದರೆ ಇವತ್ತು ಬೆಳ್ಳುಳ್ಳಿಗೆ ಮಾಡ್ತಾರೆ, ನಾಳೆ ಈರುಳ್ಳಿಗೆ ಮಾಡ್ತಾರೆ
ಹಾಂ ಸರ್, ಈರುಳ್ಳಿ ಜಾಸ್ತಿ ಇದ್ರೆ ನಾವೇನು ಇಡೀ ವರ್ಲ್ಡ್ಗಾದಾಗ ನನಗೆ ಯಾವ್ದ್ರಿ?
ಅಲ್ವಾ ಭಯ್ಯ?
ಯಾವ ಗುರು, ನಾವು ನಡ್ಕೊಂಬಂದಿದ್ದ ದಾರಿ ಸರಿ ಇದ್ರೆ ಪ್ರಪಂಚಕ್ಕೆ ನಾವು ಭಯ ಪಡಂಗಿಲ್ಲ.
ಹಾಂ ಹಾಂ
ನಾವೇ ತಪ್ಪು ಮಾಡ್ಬಿಟ್ಟು ನಡೀತಿದ್ರೆ ಭಯ ಪಡ್ಬೇಕಾಯ್ತದೆ.
ಹ್ಞೂ
ಅವನಿಗೆ ಇವಾಗ ಚಳಿಗಾಲ, ಪ್ರತಿ ಸಲ ಚಳಿಗಾಲದಲ್ಲಿ ಎನಿ ಟೈಮ್ ಬೆಳ್ಳುಳ್ಳಿ ಜಾಸ್ತಿ ಆಗೇ ಆಗುತ್ತೆ.
ಹಾಂ. ಅಲ್ಲ, ನೀವು ಬೆಳ್ಳುಳ್ಳಿ ಕಬಾಬಿನ ಫೇಮಸ್ ಆಗಿರೋ ಟೈಮಲ್ಲಿ ಹೆಂಗೆ ಆಗೈತಲ್ಲ ಇದು ನಿಮಗೆ?
ಏನಾಗಲ್ಲ, ನಾ ತಿನ್ನೋನ್ ತಿಂದೇ ತಿಂತಾನೆ, ಎಣ್ಣೆ ಜಾಸ್ತಿ ಮಾಡೋರು ಕುಡ್ದೇ ಕುಡಿತಾರೆ.
ಹಾಂ,
ಯಾವ್ದೂನು ಏನು ಮಾಡಕ್ಕಾಗಲ್ಲ.
ಕರೆಕ್ಟು.
ಮಾಡ್ದವನ್ನ ಮಾರಾಯ ಅಂದ.
ಹಾಂ
ನಾವ್ ಇವತ್ತು ಬ್ಯಾಡಿಗೆ ಮೆಣಸಿಗೆ 900 ರೂಪಾಯಿ ಕೆಜಿ ಇತ್ತು, 900 ರೂಪಾಯಿಗೂ ತಂದು ಮಾಡಿದೀವಿ
ಹಾಂ, ನೀನು ದೊಡ್ಡ ಮನ್ಸು ಅಣ್ಣ.
ಅಷ್ಟೇ.
ಹಾಂ,
ನಾವು ಕ್ವಾಲಿಟಿಗೆ ಕ್ವಾಂಟಿಟಿಗೆ ಕಾಂಪ್ರಮೈಸ್ ಆಗಲ್ಲಣ್ಣ.
ಪಕ್ಕ ಗೊತ್ತು ಅಣ್ಣ, ನಿಮ್ಮ ಟೇಸ್ಟ್ ಬಗ್ಗೆ ನಿಮ್ಮ ಬಗ್ಗೆ ಕೆಮ್ಮಂಗೆ ಇಲ್ಲ ಅಣ್ಣ.
ನಾವ್ ಹೇಳ್ಕೊಟ್ಟಿರೋ ವಿಧಾನ ಕಲ್ತ್ಕೊಂಡ್ರೆ ಅವ್ರು ಎಲ್ ಬೇಕಾದ್ರೆ ಬದುಕ್ಬೋದು.
ಪಕ್ಕ ಕರೆಕ್ಟು. ಈ ಮುಂಡೆ ತಾವು ಮಾಡೋದು ನೋಡ್ಬಿಟ್ಟು ಅಣ್ಣ, ನಮ್ಮ ಮನೇಲಿ ಹೆಂಗಸ್ರುಗಳು ಹಂಗೆ ಮಾಡ್ತಾವ್ರೆ, ಬೆಳ್ಳುಳ್ಳಿ ಹಾಕ್ತಾ ಇಲ್ಲ, ಇದು ಮಾಡ್ತಾ ಇಲ್ಲ.
ಏ ಹಾಕ್ಬೇಕಾಗಲ್ಲ, ಹಾಕ್ಬೇಕು, ರುಚಿ ಕೊಡ್ಬೇಕು, ರುಚಿಗೆಲ್ಲ ಬೆಲೆ ಕಟ್ಟಬಾರ್ದು.
ಅದಕ್ಕೆ ಅಣ್ಣ ದಯವಿಟ್ಟು ನೀವು ಈ ಭಾನುವಾರ ಬನ್ನಿ, ದಯವಿಟ್ಟು ನೀವು ಬರಬೇಕು ಅಣ್ಣ. ನಿಮ್ಮ ನೇತೃತ್ವದಲ್ಲೇ ಒಂದು ಪ್ರತಿಭಟನೆ ಮಾಡೋಣ, ಎಲ್ಲ ಟಿವಿಯವ್ರನ್ನೂ ಎಲ್ಲರನ್ನೂ ಕರೆಸ್ತೀನಿ ಅಣ್ಣ.
ಕರೀರಿ, ಬರ್ತೀನಿ.
ದಯವಿಟ್ಟು ಬಂದ್ಬಿಟ್ಟು ಅಣ್ಣ, ಎಲ್ಲ ಹೋಟ್ಲವ್ರಿಗೂ ಒಂದು ರೂಟ್ ಮಾಡಬೇಕು ಅಣ್ಣ ನಾವು.
ನಾನು ಮಾಡ್ತೀನಿ, ನಿನ್ಗೆ ಗೊತ್ತಿಲ್ಲ ನಮ್ದು ಇನ್ನು.
ಅಣ್ಣ ನಿಮ್ಮದು ಗೊತ್ತಾಗೋದು ಬೇಡ ಅಣ್ಣ.
ಏನ್ ಗೊತ್ತಾ, ಫಸ್ಟು ಸಾವಧಾನ, ಆಮೇಲೆ ಪ್ರಧಾನ.
ಅಂದ್ರೆ ಹಾಂ ಹಾಂ, ಮುತ್ನಂತ ಮಾತು ಅಣ್ಣ ನಿಮ್ಮದು.
ಮಾಡೋಣ ಮಾಡೋಣ, ಏನ್ ಟೆನ್ಷನ್. ಒಬ್ರನ್ನ ಹೊಡೆದ್ಬಿಟ್ಟು ನಾವೇನ್ ಬದುಕೋದ್ ಬೇಡ ಗುರು. ಮಾತಲ್ಲೇ ಹೊಡಿಬೋದು, ಮುಚ್ಚು ಬೇಡ, ಗನ್ ಬೇಡ.
ಅಪ್ಪ ಅಪ್ಪ ಅಣ್ಣ,
ನಾನು ಮಾಡ್ತೀನಿ.
ಅಲ್ಲ ಮಾಡಬೇಡಿ ನಿಜವಾಗ್ಲೂ ಅಣ್ಣ. ಇವತ್ತು ಒಂದು ಟೈಪ್ ನಾವು ನಿಜವಾಗ್ಲೂ ನಿಮ್ಮ ಮಾತು ಕೇಳಲಿಲ್ಲ ಅಂದ್ರೆ ಏನೋ ಕಾನೂನು ಕೈ ತಗೊಳ್ಳವೇನ ಒಟ್ನಲ್ಲಿ.
ಕಾನೂನು ತಗೊಳ್ಳೋಣ ಕೈಯಲ್ಲಿ.
ಇಲ್ಲ
ನಾವು ಹುಡುಗರು ಪ್ರತಿರೋಧವಾಗಿ ಹೋಗ್ಬಾರ್ದು, ತಾಳ್ಮೆಯಿಂದ ಪರೀಕ್ಷೆ ಮಾಡೋಣ.
ನಿಜ
ಸರಿಯಾಗಿಲ್ಲ ಅಂದ್ರೆ ಅದಕ್ಕೇನ್ ಬೇಕು ಮಾಡೋಣ.
ಹೌದು, ಬಟ್ ನೀವು ನಿಜವಾಗ್ಲೂ ಅಣ್ಣ ನಮ್ಗೆ ಅರಿವು ಮೂಡಿಸಿದ್ರಿ, thanks ಅಣ್ಣ.
ಓಕೆ, Thanks.
ಇವನು ಅವನ ಅಣ್ಣ ಪಕ್ಕದಲ್ಲಿ
ರಾಹುಲ್ ಅಲ್ಲಾಡಿಸ್ತಾನ ಅಲ್ಲಿ ಹೊರಗಡೆ. ರಾಹುಲ್ ಅಲ್ಲಾಡಿಸ್ತಾನ ಅಲ್ಲಿ ಹೊರಗಡೆ.
ಒಂಚೂರು ಮೆತ್ತಗೆ ಅಲ್ಲಾಡ್ಸಕ್ಕೆ ಹೇಳಿ ಅಣ್ಣ ಅವನಿಗೆ, ಇಲ್ಲಿ ತನಕ ಶಬ್ದ ಬತ್ತೈತೆ.
ಓಕೆ ಓಕೆ ಓಕೆ,
ಹಾಂ, ಇನ್ನೊಂದು ಮಾತು ಹೇಳ್ಬಿಡ್ಲ ಅಣ್ಣ?
ಹೇಳಪ್ಪ.
ಅಪ್ಪ ಅನ್ಬೇಡಿ, ಇಷ್ಟೊತ್ತವರೆಗೂ ನಿಮ್ಮ ಜೊತೆ ಮಾತಾಡಿದ್ದು. RJ Sunil ಅಂತ ಗೊತ್ತಣ್ಣ ಒಬ್ಬ?
ಗೊತ್ತೇಳು ಸುನಿಲ್, ಗೊತ್ತೇಳು, ಗೊತ್ತು ಗೊತ್ತು.
ಗೊತ್ತಣ್ಣ? ಅವನೇ ಅಣ್ಣ ಮಾತಾಡ್ತಾ ಇರೋದು.
ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಓ ನಮಸ್ಕಾರ ನಮಸ್ಕಾರ. ಏನ್ ಬಿಟ್ರೆ ಬಹಳ ಲಾಸ್ಟ್ ಅಲ್ಲಿ.
ಒನ್ ಮೋರ್ ಒನ್ ಮೋರ್ ಬೆಳ್ಳುಳ್ಳಿ ಕಬಾಬ್. ಓಕೆ ಓಕೆ,
ಅಪ್ಪಾಜಿ ಅಪ್ಪಾಜಿ ಚೆನ್ನಾಗಿದ್ದೀರಾ?
ಏನೋ ನಿಮ್ಮೆಲ್ಲ ಆಶೀರ್ವಾದ ಪ್ರೀತಿ ನಡೀತಾ ಇದೆ.
ಅಯ್ಯೋ ಅಯ್ಯೋ ಅಯ್ಯೋ, ಭಗವಂತ ನಿಮ್ಮ ಆಶೀರ್ವಾದ ನಮಗ್ ಮೇಲೆ ಇರ್ಬೇಕು.
ಏನ್ ಲೈವ್ ಇದು? ಏನೋ ಮಾಡಿದೆ. ಹಾ,
ಇಲ್ಲ, ನಿಮ್ಮಿಂದ ನಾನೊಂಚೂರು ಫೇಮಸ್ ಆಗೋಣ ಅಂತ ಅಷ್ಟೇ ಭಯ.
ಏ ಬೇಡ ಬೇಡ, ನಾವು ಏನಿಲ್ಲ ಸ್ವಾಮಿ, ನಿಮ್ನೆಲ್ಲ ನೋಡ್ಕೊಂಡು ನಾವು ಮಾತಾಡೋದು ಕಲ್ತ್ಕೊಂಡಿದೀವಿ.
ಅಯ್ಯಯ್ಯಪ್ಪ, ಪವರ್ ಸ್ಟಾರ್ಗೆ ನೀವು ಕೈಯಾರ ಬಡಿಸ್ತವ್ರು ನೀವು.
ಏ ಇಲ್ಲಿ ನಮ್ಗ ದನಿಗಳು ಗುರುಗಳೇ, ನಮ್ ಬಾಸು.
ಖಂಡಿತ ಖಂಡಿತ, ನಮಗೂ ಭಾಷೆ.
ಆ ಬಾಸ್ ಇದ್ರೆ ನಾವ್ ಇವತ್ತೆಲ್ಲ ನಮ್ಮ ಅಪ್ಪಾಜಿ ಬಾಸ್ ಇಲ್ಲ ಅಂದ್ರೆ ನಾವೆಲ್ಲಿ ಬದುಕಕ್ಕಾಗ್ತಿತ್ತು.
ಹೌದು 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 ಹೌದು
ಅವ್ರ ದಾರಿ ತೋರಿಸಿದ್ರು, ನಾವು ದೀಪ ಬೆಳೆಸ್ಕೊಂಡು ಹೋಯ್ತಾ ಇದೀವಿ. ಏನೋ ಇವಾಗ ಬೆಳ್ಳುಳ್ಳಿ ಕಬಾಬ್ದ ಆರ್ಭಟ ಜೋರಾಗಿ ಓಡ್ತಾ ಇದೆ.
ಹೌದೌದು ಹೌದು, ಎಲ್ಲೆಲ್ಲೋ ನಿಮ್ದೇನೆ, ಎಲ್ಲೆಲ್ಲೋ ನಿಮ್ದೇ ಅವ.
ಅಯ್ಯೋ, ದಿನ ಬೆಳಿಗ್ಗೆ ಆದ್ರೆ ಹತ್ತು ಹತ್ತು ಚಾನೆಲ್ ಬರ್ತಾರೆ.
ಓಹೋ,
ಒಂದ್ 5 ಯೂಟ್ಯೂಬ್ ಅಂತಾರೆ, 5 ಚಾನೆಲ್ ಅಂತಾರೆ.
ಹಾ ಹಾ,
ಅದರಿಂದ ಏನೋ ಆಗ್ಲಿ, ಎಲ್ಲ ದೇವ್ರ ಕೃಪೆ.
ಖಂಡಿತ ಹೆಸರಾಗ್ಲಿ.
ಒಂದ್ಸಲ ದಯವಿಟ್ಟು ನಮ್ಮ ಹೋಟ್ಲಿಗೆ ಬನ್ನಿ, ನಿಮ್ಮೆಲ್ಲ ಬಂದು ಒಂದ್ಸಲ ನಿಮ್ಮೆಲ್ಲ ಬೀಳ್ಕೊಡುಗೆ ಕೊಡ್ತೀವಿ, ಬನ್ನಿ ಸರ್.
ಖಂಡಿತ. ನನಗೆ ಏನು ಮಾಡ್ಕೊಡ್ತೀರಾ ಸ್ಪೆಷಲಾಗಿ?
ನೀವೇನ್ ಕೇಳ್ತೀರಾ ಅದು?
ಬೆಳ್ಳುಳ್ಳಿ ಕಬಾಬ್ ಬಿಟ್ಟು ಏನು ಕೇಳಿ ನಿಮ್ಮ ಹತ್ರ ನಾನು?
ನಿಮ್ ಬೆಳ್ಳುಳ್ಳಿ ಕಬಾಬ್ ಕೇಳಿ. ನಮ್ಮ ಹೋಟ್ಲಲ್ಲಿ ಒಂದೇ ಅಲ್ಲ, ಇನ್ನ ಹತ್ತಾರು ವೆರೈಟಿ ಇದೆ.
ಹಾಂ ಹಾಂ ಹಾಂ,
ಕೊಡ್ತಾ ಇರ್ಬೇಕು, ಒನ್ ಮೋರ್ ಒನ್ ಮೋರ್ ಅಂತ ಇರ್ಬೇಕು, ಚಟ ಪಟ ಅಂತ ಇರ್ಬೇಕು.
ಏನದು?
ಒಟ್ಟಲ್ಲಿ ನಮ್ಮನ್ ಬಕ್ರ ಮಾಡಾಕಿದ್ರಿ ಇವತ್ತು. ಬೆಳ್ಳುಳ್ಳಿ ಮಾಲೀಕ ರಾಹುಲ ಆಗ್ಬಿಡ್ತು.
ಓಕೆ ಓಕೆ ಅಪ್ಪಾಜಿ, ಸಿಗ್ತೀನಿ ಬೆಂಗಳೂರು ಬಂದಾಗ.
ಬನ್ನಿ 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 ಬನ್ನಿ. Thank you.
Super ಆಗಿರೋ ಮಾರ್ನಿಂಗಲ್ಲಿ ಈ ಒಂದು ಟ್ರ್ಯಾಪ್ನ ಇಲ್ಲಿ ಮುಗಿಸ್ತಾ, ಒನ್ ಮೋರ್ ಒನ್ ಮೋರ್ ಅಂತಾನೆ ಫೇಮಸ್ ಆದಂಥ ಈ ಒಂದು ಬೆಳ್ಳುಳ್ಳಿ ಕಬಾಬ್ನ ಫೇಮಸ್ ಮಾಡಿದಂಥ ಚಂದೋರ್ಗೆ ಟ್ರ್ಯಾಪ್ ಮಾಡಿ ನನಗದು ತುಂಬ ಖುಷಿ ಆಯಿತು. ಸಿಕ್ಕಾಪಟ್ಟೆ ವೈರಲ್ ಆಗಿದ್ದಾರೆ. ಭಗವಂತ ಅವ್ರಿಗೆ ಇನ್ನೊಂದಷ್ಟು ಆಯಸ್ಸು ಆರೋಗ್ಯ ಎಲ್ಲ ಕೊಡಲಿ, ಅವರನ್ನು ಕಾಪಾಡಲಿ ಅಂತ ನಾವು ಕೂಡ ಹಾರೈಸ್ತಾ ಇವತ್ತಿನ ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಇದು ನಿಮ್ಮ RJ ಸುನಿಲನ RJ Sunil prank calls YouTube channel. Love you all, take care ಮಾಡಿ, ಬಾಯ್, ಜೈ ಹಿಂದ್.
RJ Sunil prank calls.
ಆರೋಗ್ಯಕರ ಜೀವನಕ್ಕೆ ಸದಾ ಸಹಕಾರಿ ಆಯುರ್ಬ್ರಹ್ಮ ವೆಲ್ನೆಸ್. ಈಗ ಆಯುರ್ಬ್ರಹ್ಮ ವೆಲ್ನೆಸ್ ನ ಉತ್ಪನ್ನಗಳಾದ Ortho Care capsule, piles care capsule, gastro QR X capsule ಮತ್ತು ಸ್ಟಮಕ್ ಕೇರ್ ಲಿಕ್ವಿಡ್ ನಿಮ್ಮ ಹತ್ತಿರದ ಸ್ಟೋರ್ಗಳಲ್ಲಿ ಲಭ್ಯ. ಆನ್ಲೈನ್ ಆರ್ಡರ್ ಮಾಡಲು ಸಂಪರ್ಕಿಸಿ 9964261263. ಆಯುರ್ಬ್ರಹ್ಮ ವೆಲ್ನೆಸ್.